ಎಸ್ ಇನ್ನು ಗುರುಮಿಟ್ಕಲ್ ಪಟ್ಟಣದಲ್ಲಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕವಾದಂತಹ ಕಾರ್ಯಾಗಾರವನ್ನ ಇವತ್ತು ಏರ್ಪಡಿಸಲಾಯಿತು ಆಗಿತ್ತು. ಇನ್ನು ಸತತ ಅಭ್ಯಾಸ ಮತ್ತು ನಿರಂತರ ಪ್ರಯತ್ನದಿಂದಲೇ ಉತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಲು ಸಾಧ್ಯವೆಂದು ಯಾದಗಿರಿ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿ ವೀರಪ್ಪ ಕನ್ನಾಳಿ ಅವರು ತಿಳಿಸಿದ್ದಾರೆ. ಇನ್ನು ಪಟ್ಟಣದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಶ್ರೀ ಮಾತಾ ಪಬ್ಲಿಕೇಶನ್ಸ್ ವತಿಯಿಂದ ಒಂದು ದಿನದ ವಿಶೇಷ ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ವೀರಪ್ಪ ಕನ್ನಾಳಿ, ಎಸ್ಎಸ್ಎಲ್ಸಿ ಪರೀಕ್ಷೆ ಜೀವನದ ಮಹತ್ವದ ಹಂತವಾಗಿದ್ದು ಕೇವಲ ಅಂಕ ಗಳಿಸುವುದಲ್ಲದೆ ವಿಷಯವಾರು ಆಳವಾದ ಜ್ಞಾನ ಹಾಗೂ ಸ್ಪಷ್ಟ ಕೈಬರಕ್ಕೂ ಆದ್ಯತೆ ನೀಡಬೇಕು ಅಂತ ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಇನ್ನು ಸಮಯದ ಸಮರ್ಪಕ ಬಳಕೆ ಹಾಗೂ ಆತ್ಮವಿಶ್ವಾಸವೇ ಯಶಸ್ವಿನ ಮಂತ್ರ ಅಂತ ತಿಳಿಸಿದ್ದಾರೆ. ಸತತ ಅಭ್ಯಾಸ ಮಾಡಿ ಯಾವುದೇ ಒತ್ತಡಕ್ಕೆ ಒಳಗಾಗದೆ ಪರೀಕ್ಷೆಯನ್ನ ಎದುರಿಸಿದ್ರೆ ನಿಮ್ಮ ಕನಸು ಖಂಡಿತ ನನಸಾಗುತ್ತದೆ. ನಿಮ್ಮ ತಂದೆ ತಾಯಿ, ಶಾಲೆ ಮತ್ತು ಜಿಲ್ಲೆಗೆ ಕೀರ್ತಿ ತರುವಂತೆ ಸಾಧನೆ ಮಾಡಿ. ಇನ್ನು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ದಯಾನಂದ್ ಹಿರೇಮಠ ಅವರ ಶೈಕ್ಷಣಿಕ ಸೇವೆಯನ್ನ ಪ್ರಶಂಸಿಸಿದ ಅವರು, ಇನ್ನು ವಿವಿಧ ಇಲಾಖೆಗಳ ಸಹಕಾರದಿಂದ ವಿದ್ಯಾರ್ಥಿಗಳಿಗೆ ಉಪಯುಕ್ತ ಪುಸ್ತಕಗಳನ್ನ ವಿತರಿಸುತ್ತಿರುವುದು ಶ್ಲಾಘನೀಯವೆಂದರು. ಇನ್ನು ನಿಧಿ ಶಾಲೆಯ ಮುಖ್ಯಸ್ಥ ವಿಜಯಕುಮಾರ್ ಕಣಬೂರು ಪರೀಕ್ಷೆಗೆ ಉಳಿದಿರುವ ದಿನಗಳನ್ನ ಸಮರ್ಪಕವಾಗಿ ಬಳಸಿಕೊಳ್ಳುವಂತೆ ವಿದ್ಯಾರ್ಥಿಗಳಿಗೆ ಸಲಹೆಯನ್ನ ನೀಡಿದರು. ಇನ್ನು ಖಾಸಮಠದ ಶ್ರೀ ಶಾಂತವೀರ ಗುರು ಮುರುಘ ರಾಜೇಂದ್ರ ಸ್ವಾಮಿಗಳು ಆಶೀರ್ವಚನ ನೀಡಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿಗೆ ಶ್ರಮಿಸುತ್ತಿರುವ ದಯಾನಂದ್ ಹಿರೇಮಠ ಅವರ ಸೇವೆಯನ್ನ ಮೆಚ್ಚಿದರು. ಒಟ್ಟಿನಲ್ಲಿ ಈ ಕಾರ್ಯಾಗಾರ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಲ್ಲಿ ಆತ್ಮವಿಶ್ವಾಸ ಮತ್ತು ಉತ್ಸಾಹವನ್ನು ಹೆಚ್ಚಿಸಿದ್ದು ಪರೀಕ್ಷಾ ಸಿದ್ಧತೆಗೆ ಬಲ ತುಂಬಿದಂತಾಗಿದೆ.
ನಮ್ಮ ಭಾಗದಲ್ಲಿ ಮಕ್ಕಳ ಶ್ರೇಯೋಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ವಿಶ್ವರಾಧ್ಯ ಎನ್ ಜಿ ಒ ಅನ್ನೋ ಹೆಸರಿನಲ್ಲಿ ಸಾಕಷ್ಟು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಶ್ರೀ ಶರಣಗೌಡ ಬಿರಾದಾರ್ ಅವರು. ವಿಶ್ವಾರಾಧ್ಯ ಪ್ರತಿಷ್ಠಾನ ಅದರ ಅಧ್ಯಕ್ಷರಾಗಿ ಅವರನ್ನ ಗೌರವಿಸಬೇಕಾಗಿ ವಿನಂತಿಸ್ಕೊತೀನಿ. ಮಕ್ಕಳು ನೂರ ಐದು ಮಕ್ಕಳಿಗೆ ಶರಣ ಮಡಿವಾಳ್ ಮುಖ್ಯಾಧಿಕಾರಿಗಳು ಈ ಒಂದು ಸ್ಪಾನ್ಸರ್ಶಿಪ್ ಅನ್ನ ಮಾಡ್ತಾ ಇದ್ದಾರೆ. ಈ ಒಂದು ವಿತರಣೆಗಾಗಿ ಅಭಿವೃದ್ಧಿಗೆ ನಮ್ಮ ಭಾಗದ ಗುರುಮಠಕಲ್ ವ್ಯಾಪ್ತಿಯ ಭಾಗದಲ್ಲಿ ಸುಮಾರು ವರ್ಷಗಳವರೆಗೆ ಅವರಿಗೂ ಕೂಡ ನಾವು ನಿಮ್ಮ ಸೇವೆಗೆ ಯಾವ ಈ ಒಂದು ಕಾರ್ಯಕ್ರಮದ ಕಾರ್ಯ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೇನೆ. ಸಾಂಕೇತಿಕವಾಗಿ ಹತ್ತು ವಿದ್ಯಾರ್ಥಿಗಳಿಗೆ ಈ ಸಂದರ್ಭದಲ್ಲಿ ಪುಸ್ತಕವನ್ನು ವಿತರಿಸಲಾಗ್ತಾ ಇದೆ. ಹತ್ತು ಪುಸ್ತಕವನ್ನು ವಿತರಿಸಲಾಗ್ತದೆ. ಬೇಗ ಬನ್ನಿ.
ಹಾಗೆಯೇ
ಇ ಸಿ ಒ ಎಲ್ಲರನ್ನ ಭೇಟಿ ಆಗ್ತಿರ್ತಾರ. ಈ ಸರ್ ಈ ರೀತಿ ನಾ ಕೆಲಸ ಮಾಡ್ತಕ ಮಾಡಕತ್ತೀನಿ, ನಿಮ್ಮ ಸಹಾಯ ಸಹಕಾರ ಇರ್ಲಿ ಅಂತ ತಿಳ್ಕೊಂತ. ನಮ್ಮೆಲ್ಲ ಸಹಾಯ ಸಹಕಾರ ಇರುತ್ತೆ. ಯಾಕಂದ್ರೆ ಎಲ್ಲರ ಒಂದು ಗುರಿ ಒಂದೇ, ಫಲಿತಾಂಶವನ್ನ ಉತ್ತಮೀಕರಣಗೊಳಿಸುವುದು. ಇಡೀ ರಾಜ್ಯದಲ್ಲಿ ನಮ್ಮ ಭಾಗದ ಫಲಿತಾಂಶ ಯಾವಾಗಲೂ ಕಡಿಮೆ ಆಗಿರುತ್ತೆ, ವಿಶೇಷವಾಗಿ ನಮ್ಮ ಜಿಲ್ಲೆದು. ಕಳೆದ ವರ್ಷ ನಮ್ಮೆಲ್ಲರ ಪ್ರಯತ್ನದಿಂದಾಗಿ ಎರಡು ಸ್ಥಾನ ನಾವು ಮೇಲೇರಿದ್ದೀವಿ. ಈ ವರ್ಷ ಮತ್ತೆ ನಮ್ಮ ಗುರಿ ಮೇಗೆ ಏರುವುದೇ ಅದ, ಮತ್ತೆ ಮೇಲೆ ಏರ್ಬೇಕು ನಾವು. ಅದೇ ಸ್ಥಾನದಲ್ಲಿ ಇರಬಾರ್ದು, ಮತ್ತೆ ಕೆಳಗೆ ಬರಬಾರ್ದು ಯಾವುದೇ ಕಾರಣಕ್ಕೂ. ಮತ್ತೆ ಎರಡು ಸ್ಥಾನ ಮೇಲೆ ಏರ್ತೀವಿ ಅಂತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಇದೆ. ಅದಕ್ಕೆಲ್ಲ ಒಂದು ಸಹಾಯ ಸಹಕಾರ ತಮ್ಮೆಲ್ಲರದು ಇರಲಿ ಅಂತ ಹೇಳ್ತಾ, ಮುಖ್ಯವಾಗಿ ಈ ಒಂದು ವಿದ್ಯಾರ್ಥಿಗಳು ಬಹಳಷ್ಟು ಶಿಕ್ಷಕರು ಹೇಳ್ತಿರ್ತಾರೆ, ನಾವೇ ಓದ್ದಂಗ ಆಕತ್ತದ್ರಿ, ಟೆನ್ಷನ್ ನಮ್ದೇ ಆಕತ್ತದ. ವಿದ್ಯಾರ್ಥಿಗಳ ಕಡೆಯಿಂದ ಬರ್ತಾ ಇಲ್ಲ, ವಿಶೇಷವಾಗಿ ಬಾಯ್ಸ್ ಕಡೆಯಿಂದ ಬಹಳಷ್ಟು ಒಂದು ನೆಗ್ಲೆಕ್ಟ್, ಸೋಮಾರಿತನ ಬಹಳ ಅದ. ಅವರು ಫಲಿತಾಂಶ ಪ್ರತಿ ಶಾಲೆಯಲ್ಲೂ ಕಡಿಮೆ ಬರಕ್ ಅವರೇ ಕಾರಣ ಆಕತ್ತಾರ ಅಂತ ತಿಳ್ಕೊಂಡು ನಾ ಫಲಿತಾಂಶವನ್ನ ನೋಡಿ ಕೂಡ ನಾನು ಕನ್ಫರ್ಮ್ ಮಾಡ್ಕೊಂಡ್ವಿ. ಏನಂದ್ರೆ ಹುಡುಗಿಯರು ಇರ್ತಕ್ಕಂಥ ಶಾಲೆಗಳಲ್ಲಿ ಅವರು ನೈಂಟಿ ಪರ್ಸೆಂಟ್ ಮ್ಯಾಗ ಇರ್ತದೆ ಹುಡುಗಿಯರ ರಿಸಲ್ಟ್ ಯಾವಾಗಲೂ ಶೇಕಡವಾರು ತೆಗೆದುಕೊಂಡ್ರೆ. ಹುಡುಗರ ರಿಸಲ್ಟ್ ಬಹಳ ಕಡಿಮೆ ಇರ್ತದೆ, ಐವತ್ತಕ್ಕಿಂತ ಕಡಿಮೆನೇ ಅವ್ರದ್ದು. ಅದಕ್ಕೆ ತಾವೆಲ್ಲರೂ ಇದು ಏನು ಅಂತಂದ್ರೆ ಎಸ್ ಎಲ್ ಸಿ ಅನ್ನೋದು ನಿಮ್ಮ ಜೀವನದ ಮಹತ್ವದ ಘಟ್ಟ ಅಂತ ನೀವು ತಿಳ್ಕೋಬೇಕು. ನಿಮ್ಮ.